ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸಿಂಹ ರಾಶಿಯವರಿಗೆ ಇನ್ನು ಮುಂದಿನ 3 ತಿಂಗಳಲ್ಲಿ ಭಯಂಕರ ಘಟನೆ ನಡೆಯುತ್ತದೆ. ಇವರ ಜೀವನವೇ ಬದಲಾಗಲಿದೆ. ಸಿಂಹ ರಾಶಿಯವರ ಕಷ್ಟಗಳು ಇನ್ನು ಮುಂದೆ ದೂರವಾಗಲಿದ್ದು, ಸಿಂಹ ರಾಶಿಯವರಿಗೆ 100ಕ್ಕೆ 100ರಷ್ಟು ಇನ್ನು ಮುಂದಿನ 3 ತಿಂಗಳಲ್ಲಿ 2026ರ ಒಳಗೆ ದೊಡ್ಡ ಘಟನೆ ಸಂಭವಿಸಲಿದೆ. ಹಾಗಾದರೆ ಆ ಘಟನೆ ಯಾವುದು, ಯಾವೆಲ್ಲ ಆಶ್ಚರ್ಯಕರ ಸಂಗತಿಗಳು ಸಿಂಹ ರಾಶಿಯವರ ಜೀವನದಲ್ಲಿ ನಡೆಯಲಿದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹೌದು, ಸಿಂಹ ರಾಶಿಯವರ ಜೀವನದಲ್ಲಿ ಸಿಂಹ ರಾಶಿಯವರು ಕಳೆದ 2 ವರ್ಷಗಳಿಂದ ನೀವು ಅನುಭವಿಸಿದಂತಹ ನೋವು ಅಷ್ಟಿಷ್ಟಲ್ಲ. ಹಾಕಿದ ಪ್ರತಿ ಹೆಜ್ಜೆಯಲ್ಲೂ ಕೂಡ ಎಡವಟ್ಟು, ನಂಬಿದವರಿಂದಲೇ ಮೋಸ, ಮಾಡಿದ ಕೆಲಸಕ್ಕೆ ಬೆಲೆ ಇಲ್ಲ, ಕೈಯಲ್ಲಿ ಕಾಸು ನಿಲ್ಲದೆ ಅನುಭವಿಸಿದಂತಹ ಆರ್ಥಿಕ ಸಂಕಷ್ಟ, ರಾತ್ರಿ ಕಳೆದು ಬೆಳಗ್ಗೆ ಬರೋದರ ಒಳಗೆ ಕಣ್ಣೀರಿನಲ್ಲೇ ಕೈ ತೊಳೆದ ದಿನಗಳೇ ಹೆಚ್ಚಾಗಿದೆ. ಜೀವನ ಇಷ್ಟೇನಾ, ಈ ಕಷ್ಟಗಳಿಗೆ ಕೊನೆ ಇಲ್ವಾ ಅಂತ ನೀವು ದೇವರಿಗೆ ಇಡೀ ಶಾಪ ಹಾಕಿದ್ದು ಉಂಟು. ಆದರೆ ಈಗ ನಿಮ್ಮ ಕಣ್ಣೀರು ಒರೆಸುವ ಸಮಯ ಬಂದಿದೆ. ಮುಂಬರುವ 3 ತಿಂಗಳಲ್ಲಿ ಈ ರಾಶಿಯವರಿಗೆ ಅಂದರೆ 2026ರ ಆರಂಭಕ್ಕೂ ಮುನ್ನ ನಿಮ್ಮ ಜೀವನದ ದಿಕ್ಕೇ ಬದಲಾಯಿಸುವಂತಹ, ನಿಮ್ಮನ್ನು ಯಶಸ್ಸಿನ ಉತ್ತುಂಗಕ್ಕೆ ಕರೆದುಕೊಂಡು ಹೋಗುವ ಮಹತ್ತರವಾದ ಘಟನೆಗಳು ನಡೆಯುತ್ತದೆ. ಆದರೆ ಈ ಸುಂದರ ಪ್ರಯಾಣದಲ್ಲಿ ಒಂದು ದೊಡ್ಡ ಸವಾಲು ಕೂಡ ಎದುರಾಗಲಿದೆ. ಆ ಸವಾಲು ಯಾವುದು, ಅದನ್ನು ಹೇಗೆ ಮೆಟ್ಟಿ ನಿಲ್ಲಬೇಕು ಮತ್ತು ನಿಮ್ಮ ಜೀವನದ ರಥವು ಯಶಸ್ಸಿನ ಸ್ವರ್ಣ ಶಿಖರವನ್ನು ಯಾವ ರೀತಿ ಏರುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ, ನಿಮ್ಮ ಎಲ್ಲ ತೊಂದರೆಗಳಿಗೆ, ಕಷ್ಟಗಳಿಗೆ ಮುಕ್ತಿಯನ್ನು ಕೊಡುವಂತಹ ಸಮಯ ಹತ್ತಿರಕ್ಕೆ ಬಂದಿದೆ. ಹಾಗಾದರೆ ಸಿಂಹ ರಾಶಿಯವರ ಜೀವನದಲ್ಲಿ ಯಾವೆಲ್ಲ ಘಟನೆಗಳು ನಡೀತಾ ಹೋಗುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಸಿಂಹ ರಾಶಿಯವರ ಜೀವನದಲ್ಲಿ ಹಲವಾರು ಕಷ್ಟಗಳನ್ನು ಕಂಡಿದ್ದೀರಾ, ಎಲ್ಲವನ್ನ ಎದುರಿಸುವಂತಹ ಧೈರ್ಯವನ್ನು ಈಗ ಪಡ್ಕೊಳ್ತಾ ಹೋಗ್ತಿದ್ದೀರಾ. ನಿಮ್ಮ ಜೀವನದ ರಥವು ಯಶಸ್ಸಿನ ಸ್ವರ್ಣ ಶಿಖರವನ್ನು ಹೇರಲು ಕಾದು ನಿಂತಿದೆ. ಎಲ್ಲ ರೀತಿಯ ತೊಂದರೆಗಳು ನಿಮ್ಮ ಜೀವನದಿಂದ ಪರಿಹಾರವಾಗ್ತಾ ಹೋಗುತ್ತೆ. ಯಾವುದೇ ಸಮಸ್ಯೆ ಬಂದರೂ ಕೂಡ ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆಗೆ ನೀವು ನಂಬಿದಂತಹ ದೈವ ವಿಶೇಷವಾಗಿ ಶಕ್ತಿಯನ್ನು ಕೊಡ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಗ್ರಹಗಳ ರಾಜನಾದ ಸೂರ್ಯ, ಸ್ವಾಭಿಮಾನ, ನಾಯಕತ್ವದ ಧೈರ್ಯದ ಗುಣಗಳು ನಿಮ್ಮ ಜೀವಾಳ. ಅಂದರೆ ಅದೇ ರೀತಿ ಕಳೆದ ಕೆಲವು ವರ್ಷಗಳಿಂದ ವಿಶೇಷವಾಗಿ ಶನಿದೇವರ ಪ್ರಭಾವ ಮತ್ತು ಗುರುಬಲದ ಕೊರತೆಯಿಂದಾಗಿ ನಿಮ್ಮ ಜೀವನದಲ್ಲಿ ಎಲ್ಲವೂ ತಲೆಕೆಳಗಾಗಿತ್ತು. ನೀವು ಕೈಯಿಟ್ಟ ಕೆಲಸಗಳು ಕೊನೆ ಕ್ಷಣದಲ್ಲಿ ಕೈತಪ್ಪಿ ಹೋಗ್ತಿದ್ವು. ಸ್ವಂತ ಜನರೇ ಮೋಸ ಮಾಡಿರುವಂತಹ ಉದಾಹರಣೆಗಳು ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಘಟನೆಗಳು ನಡೆಯುವ ಸಾಧ್ಯತೆ ಇದೆ. ಎಲ್ಲ ರೀತಿಯ ಕಷ್ಟಗಳಿಗೂ ಕೂಡ ಪರಿಹಾರ ಅನ್ನೋದನ್ನ ಪಡ್ಕೊಳ್ತಾ ಹೋಗ್ತೀರಾ. ಇನ್ನು ನಿಮಗೆ ಹಲವಾರು ವರ್ಷಗಳವರೆಗೂ ಕೂಡ ಎಲ್ಲ ರೀತಿಯ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳೋಕೆ ಈ ಸಂದರ್ಭದಲ್ಲಿ ದೇವಾನುದೇವತೆಯಾದಂತಹ ಶ್ರೀರಾಮಚಂದ್ರನ ಅನುಗ್ರಹ ಕೂಡ ಸಿಗ್ತಾ ಹೋಗುತ್ತೆ. ಇನ್ನು ಹೊಸ ವರ್ಷದ 3 ತಿಂಗಳಲ್ಲಿ ನಿಮಗೆ ಬಹಳಷ್ಟು ಜೀವನದಲ್ಲಿ ಅತ್ಯದ್ಭುತವಾದ ಅವಕಾಶಗಳ ಸುರಿಮಳೆ ಸಿಗ್ತಾ ಹೋಗುತ್ತೆ. ನೀವು ಜೀವನದಲ್ಲಿ ಅಂದುಕೊಂಡಂತಹ ಮಟ್ಟವನ್ನು ಆದಷ್ಟು ಬೇಗ ತಲುಪಲಿದ್ದೀರಾ. ನಿಮ್ಮ ಕಷ್ಟಗಳಿಗೆ ಕೊನೆಗೊಳ್ಳುವಂತಹ ಸಮಯ ಹತ್ತಿರಕ್ಕೆ ಬಂದಿರೋದ್ರಿಂದ ನೀವು ಬಹಳಷ್ಟು ಒಂದು ವಿಶೇಷವಾದ ರಾಜಯೋಗವನ್ನು ಪಡ್ಕೊಳ್ತಾ ಹೋಗ್ತೀರಾ. ಎಲ್ಲ ರೀತಿಯ ಕಷ್ಟಗಳಿಂದ ನಿಮಗೆ ಮುಕ್ತಿ ಅನ್ನೋದು ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ಈ ರಾಶಿ ಚಕ್ರದಲ್ಲಿರ್ತಕ್ಕಂಥ ಜನರಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳವರೆಗೂ ಕೂಡ ನೀವು ಕೈಯಿಟ್ಟ ಕೆಲಸದೆಲ್ಲ ಕೂಡ ಬಂಪರ್ ಲಾಟರಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕೆಲಸದ ಕ್ಷೇತ್ರದಲ್ಲಿ ಅವಕಾಶಗಳ ಸುರಿಮಳೆ ಸುರಿತಾ ಹೋಗುತ್ತೆ. ಹಣದ ಪ್ರವಾಹ ಸುಧಾರಿಸಬಹುದು ಮತ್ತು ನಿಮ್ಮ ಮನೆಯ ವಾತಾವರಣ ಸಂತೋಷದಿಂದ ತುಂಬಿರುತ್ತೆ. ಆದರೆ ಕೆಲವು ನಿರ್ಧಾರಗಳಲ್ಲಿ ಸಹನೆ ಮತ್ತು ವಿವೇಕ ಅಗತ್ಯವಿರುತ್ತೆ. ದೈವಿಕ ಶಕ್ತಿಯ ಆಶೀರ್ವಾದದಿಂದ ಸಿಂಹ ರಾಶಿಯವರು ಹೊಸ ದಾರಿಗೆ ಮುನ್ನಡೆಯುವ ಸಮಯ ಬಂದಿದೆ. ಈ ಸಂದರ್ಭದಲ್ಲಿ ಇನ್ನು ಮುಂದಿನ 3 ತಿಂಗಳಲ್ಲಿ ಈ ರಾಶಿಯವರ ಭವಿಷ್ಯ ಅದ್ಭುತವಾಗ್ತಾ ಹೋಗುತ್ತೆ. ನೀವು ಎಂದೂ ಕೂಡ ಅಂದುಕೊಳ್ಳದೆ ಇರುವಂತಹ ರೀತಿ ನಿಮ್ಮ ಜೀವನವನ್ನು ಐಷಾರಾಮಿಯಾಗಿ ಬದುಕುತ್ತೀರಾ. ಇನ್ನು 2026ರವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಶಕ್ತಿ ಮತ್ತು ಧೈರ್ಯವನ್ನು ಅನುಭವಿಸುವಂತಹ ಸಮಯ ಬರ್ತಾ ಇದೆ. ಕತ್ತಲೆಯನ್ನು ಕಳೆದು ಬೆಳಕಿನ ಕಡೆಗೆ ನಿಮ್ಮ ದಿನಗಳು ಪ್ರಾರಂಭವಾಗುತ್ತೆ. ಈ ಸಮಯದಲ್ಲಿ ಸಿಂಹರಾಶಿಯವರು ತಮ್ಮ ಜೀವನದ ಗುರಿಗಳನ್ನು ಪುನಃ ಪರಿಶೀಲಿಸುತ್ತಾರೆ ಮತ್ತು ಮುಂದಿನ ಯೋಜನೆಗಳನ್ನು ರೂಪಿಸ್ಕೊಳ್ತಾ ಹೋಗ್ತಾರೆ. ಯಾವುದೇ ಅವಕಾಶ ಬಂದರೂ ಕೂಡ ಅದನ್ನು ಅಸಡ್ಡೆ ಮಾಡದೆ ಅವಕಾಶವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಿ. ಇದರಿಂದ ನಿಮಗೆ ನೆಮ್ಮದಿ ಅನ್ನೋದು ಸಿಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಸಿಂಹ ರಾಶಿಯವರು ಧೈರ್ಯ, ಆತ್ಮವಿಶ್ವಾಸ ಮತ್ತು ನಾಯಕತ್ವದ ಸಂಕೇತ. ಇವರು ಯಾವ ಸ್ಥಳದಲ್ಲಿದ್ದರೂ ಕೂಡ ತಮ್ಮ ವ್ಯಕ್ತಿತ್ವದ ಪ್ರಭಾವವನ್ನು ತೋರಿಸ್ತಾ ಹೋಗ್ತಾರೆ. ದೀಪಾವಳಿ ಹಬ್ಬದ ನಂತರ ಈ ಗುಣಗಳು ಮತ್ತಷ್ಟು ಬೆಳೆಯುತ್ತವೆ. ಸಾಮಾಜಿಕ, ವೃತ್ತಿ, ಆರ್ಥಿಕ ಮತ್ತು ವೈಯಕ್ತಿಕ ಜೀವನದಲ್ಲಿ ಹೊಸ ಅವಕಾಶಗಳು ಅವರ ಮುಂದೆ ಬರುತ್ತವೆ. ಗ್ರಹಗಳ ಚಲನೆ, ವಿಶೇಷವಾಗಿ ಸೂರ್ಯ ಮತ್ತು ಮಂಗಳ ಗ್ರಹದ ಅನುಕೂಲಕರವಾದ ಪರಿಸ್ಥಿತಿ ಆತ್ಮಶಕ್ತಿ ಮತ್ತು ಉತ್ಸಾಹವನ್ನು ಹೆಚ್ಚಿಸುತ್ತಾ ಹೋಗುತ್ತೆ. ಇಂದಿನ ದಿನಗಳಲ್ಲಿ ಹಲವಾರು ಎದುರಿಸಿರುವಂತಹ ಅಡೆತಡೆಗಳು ಈಗ ಹಿಂಭಾಗಕ್ಕೆ ಸರಿದಿದೆ. ಈ ಸಂದರ್ಭ ಮನಸ್ಸಿನ ಕತ್ತಲೆಯನ್ನು ದೂರ ಮಾಡುವಂತೆ ಸಿಂಹರಾಶಿಯವರು ತಮ್ಮೊಳಗೆ ಆತ್ಮವಿಶ್ವಾಸವನ್ನು ಪುನಃ ಪೋಷಿಸುತ್ತಾರೆ. ಈ ಸಮಯದಲ್ಲಿ ಅವರು ಹೊಸ ಹೊಸ ಯೋಜನೆಗಳನ್ನು ಶ್ರಮದಿಂದ ಅನುಸರಿಸಿದರೆ ಮುಂದಿನ ದಿನಗಳಲ್ಲಿ ಯಶಸ್ಸು ಖಂಡಿತವಾಗಿ ಸಿಗ್ತಾ ಹೋಗುತ್ತೆ. ಈ ಸಮಯವು ನಿಮಗೆ ಅದ್ಭುತವಾದ ಅವಕಾಶ, ಹೊಸ ಅಧ್ಯಾಯ ಪ್ರಾರಂಭವಾಗುವ ಸಮಯ. ಹಿಂದೆ ಕಂಡ ಕಷ್ಟಗಳು ಅವರಿಗೆ ಎಲ್ಲ ರೀತಿಯ ಹೊಸ ಬೆಳಕನ್ನು ಮುಂಬರುವ ದಿನಗಳಿಗೆ ದಾರಿ ತೋರಿಸುತ್ತದೆ. ಈ ಸಂದರ್ಭದಲ್ಲಿ ನಿಮ್ಮ ವೃತ್ತಿ ಜೀವನದ ಬಗ್ಗೆ ಹೊಸ ಬೆಳಕು ಕಂಡುಕೊಳ್ತೀರಾ. ಈ ಸಮಯದಲ್ಲಿ ನಿಮಗೆ ಹಿಂದೆ ವಿಳಂಬವಾಗಿದ್ದ ಎಲ್ಲ ತೊಂದರೆಗಳು, ಅಡಚಣೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಕೆಲಸದಲ್ಲಿ ಯಶಸ್ಸನ್ನು ಸಾಧಿಸಲು ಅವಕಾಶಗಳು ಸಿಗ್ತಾ ಹೋಗುತ್ತೆ. ನೀವು ಸ್ವಾಭಾವಿಕವಾಗಿ ನಾಯಕತ್ವ ಗುಣಗಳಿಂದ ತುಂಬಿರೋದ್ರಿಂದ ನಿಮಗೆ ತಂಡವನ್ನು ಸುಗಮವಾಗಿ ಮುನ್ನಡೆಸುವಂತಹ ಅವಕಾಶ ಸಿಗ್ತಾ ಹೋಗುತ್ತೆ. ಅದನ್ನು ಎಲ್ಲರೂ ಕೂಡ ಮೆಚ್ಚಿಕೊಳ್ತಾರೆ. ನಿಮ್ಮಲ್ಲಿರುವಂತಹ ತಾಳ್ಮೆ, ಯುಕ್ತಿಯಿಂದ ಕಾರ್ಯವನ್ನು ನಿರ್ವಹಿಸಬೇಕಾಗುತ್ತೆ. ಸಿಂಹರಾಶಿಯವರು ವೃತ್ತಿ ಜೀವನದಲ್ಲಿ ಹೊಸದಾಗಿ ವಿಶೇಷವಾಗಿ ಮಾರ್ಗದರ್ಶನವನ್ನು ಪಡ್ಕೊಳ್ತಾ ಹೋಗ್ತಾರೆ.
ಇನ್ನು ಈ ಸಂದರ್ಭದಲ್ಲಿ ಹಣಕಾಸಿನ ಪರಿಸ್ಥಿತಿ ಬಲಗೊಳ್ತಾ ಹೋಗುತ್ತೆ. ವ್ಯವಹಾರಗಳಲ್ಲಿ ಸಹಾಯಕವಾಗಿ ನಿಮಗೆ ಹೊಸ ಹೂಡಿಕೆ, ವಾಣಿಜ್ಯ, ವ್ಯಾಪಾರ ವಿಸ್ತರಣೆ ಅಥವಾ ಹೊಸ ಉದ್ಯೋಗ ಸಂಬಂಧಿ ಅವಕಾಶಗಳು, ಯಶಸ್ಸನ್ನು ಸಾಧಿಸುವ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಹಳೆಯ ಸಾಲಗಳು ಅಥವಾ ಬಾಕಿ ಬರಬೇಕಾಗಿರುವಂತಹ ಹಣ ಕೂಡ ಬಂದು ಕೈ ಸೇರುತ್ತೆ. ನಿಮಗೆ ಮುಂದೆ ಬರುವಂತಹ ಖರ್ಚು ಆರ್ಥಿಕ ಸ್ಥಿತಿಗೆ ಒತ್ತಡವನ್ನು ತರಬಹುದು. ಆದ್ದರಿಂದ ಸಂಪಾದನೆ ಮತ್ತು ವ್ಯಯದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಬೇಕು. ಅತ್ಯಂತ ಮುಖ್ಯವಾಗಿ ಹಣಕಾಸಿನಲ್ಲಿ ಶಾಂತಿ ಕಾಪಾಡಿದರೆ ಸಿಂಹರಾಶಿಯವರು ತಮ್ಮ ಪರಿಶ್ರಮದಿಂದ ಮತ್ತಷ್ಟು ಲಾಭ ಗಳಿಸಿಕೊಳ್ಬಹುದು. ಸೂರ್ಯ ಮತ್ತು ಮಂಗಳನ ಅನುಕೂಲಕರವಾದ ಸಮಯದಿಂದ ಸಣ್ಣ ಹೂಡಿಕೆ ಸಹ ಭವಿಷ್ಯದಲ್ಲಿ ದೊಡ್ಡ ಲಾಭವನ್ನು ನೀಡುತ್ತದೆ. ಈ ಸಂದರ್ಭ ಈ ರಾಶಿಯವರಿಗೆ ಎಲ್ಲವೂ ಕೂಡ ಅದ್ಭುತವಾಗಿರುತ್ತೆ. ನಿಮ್ಮ ಒಳಗಿನ ಬೆಳಕನ್ನು ಅರಿತು ಜೀವನದ ಸತ್ಯ ಮಾರ್ಗವನ್ನು ಅನುಸರಿಸಿ ಗೆಲುವು ಖಂಡಿತವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ. 2026 100ಕ್ಕೆ 100ರಷ್ಟು ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಘಟನೆ, ನಿಮ್ಮ ಬದುಕನ್ನೇ ಬದಲಾಯಿಸಬಲ್ಲಂಥ ವಿಶೇಷವಾದ ಸನ್ನಿವೇಶಗಳು ಎದುರಾಗ್ತಾ ಹೋಗುತ್ತೆ. ಇದರಿಂದ ನಿಮ್ಮ ಮನಸ್ಸು ಸಂತೋಷದಿಂದ ಕೂಡಿರುತ್ತೆ. ನಿಮ್ಮ ಐಷಾರಾಮಿ ಕನಸು ನನಸಾಗುತ್ತೆ. ಹೊಸ ಮನೆ, ವಾಹನವನ್ನು ಖರೀದಿ ಮಾಡಬಹುದು. ನಿಮ್ಮ ಧೈರ್ಯ, ಆತ್ಮವಿಶ್ವಾಸದಿಂದ ಎಲ್ಲರನ್ನ ಕೂಡ ಅಚ್ಚರಿಗೊಳಿಸ್ತೀರಾ. ಈಗ ನಿಮ್ಮ ಮಾತುಗಳಿಗೆ ಗೌರವ ಬರ್ತಾ ಇದೆ. ಮತ್ತು ಸಿಂಹರಾಶಿಯವರು ನೇರ ಮತ್ತು ಸ್ಪಷ್ಟ ಮಾತುಗಾರಿಕೆ ಮತ್ತು ವ್ಯಕ್ತಿತ್ವವನ್ನು ಹೊಂದಿರೋದ್ರಿಂದ ನಿಮ್ಮ ಗುಣಗಳು ಸಕಾರಾತ್ಮಕವಾಗಿ ಬಳಸಿಕೊಳ್ಳಿ. ನಿಮ್ಮ ಕೆಲಸದಲ್ಲಿ ಗೌರವ ಮತ್ತು ಪ್ರತಿಭೆಯನ್ನು ಹೆಚ್ಚಿಸಿಕೊಳ್ಳಬಹುದಾಗಿದೆ. ಎಲ್ಲ ರೀತಿಯ ತೊಂದರೆಗಳು ಇವಾಗ ಮುಕ್ತಾಯಗೊಳ್ಳೋದ್ರ ಜೊತೆಗೆ ನಿಮಗೆ ವಿಶೇಷವಾಗಿ ಯಶಸ್ಸು ಖಂಡಿತವಾಗಿ ನಿಮ್ಮ ಪಾದದಡಿಗೆ ಬರುತ್ತೆ. ಈ ಒಂದು ಸಂದರ್ಭ ನಿಮ್ಮ ಜೀವನದಲ್ಲಿ ಹೆಸರು ಮತ್ತು ಸ್ಥಾನವನ್ನು ಬಲಪಡಿಸ್ಕೊಳ್ಬಹುದಾಗಿದೆ. ಹೀಗೆ ಈ ಒಂದು 2026 ನಿಮ್ಮ ಜೀವನದಲ್ಲಿ ಅದೃಷ್ಟದ ಸುವರ್ಣಕಾಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಆರಂಭಿಸಲು ಸಿದ್ಧರಾಗಿ. ಇಂದಿನ ಕಷ್ಟಗಳು ಮತ್ತು ಪರೀಕ್ಷೆಗಳು ನಿಮ್ಮನ್ನು ಬಲಿಷ್ಠ ಮತ್ತು ತಾಳ್ಮೆಯೊಂದಿಗೆ ಧೈರ್ಯ, ಆತ್ಮವಿಶ್ವಾಸ ಮತ್ತು ಶಾಂತಿ ಈ ಮೂರು ಗುಣಗಳು ಜೀವನದ ಕಂಬಗಳಾಗಿ ರೂಪುಗೊಳ್ತಾ ಇದೆ. ಕೆಲಸದಲ್ಲಿ ಯಶಸ್ಸು, ಹಣಕಾಸಿನಲ್ಲಿ ಸ್ಥಿರತೆ, ಆರೋಗ್ಯದಲ್ಲಿ ಶಕ್ತಿ, ಕುಟುಂಬದಲ್ಲಿ ಶಾಂತಿ, ಪ್ರೇಮ ಮತ್ತು ಸ್ನೇಹದಲ್ಲಿ ಸಂತೋಷ ಎಲ್ಲವೂ ನಿಧಾನವಾಗಿ ಸರಿಯಾದ ದಾರಿಗೆ ಬರುತ್ತದೆ. ಸಿಂಹರಾಶಿಯವರು ತಮ್ಮ ಜೀವನದ ನಿಯಂತ್ರಣವನ್ನು ಮತ್ತೆ ತಮ್ಮ ಕೈಯಲ್ಲಿ ಪಡೆಯುತ್ತಾರೆ. ಅವರೊಳಗಿನ ಬೆಳಕು ಅವರಿಗೆ ಮಾರ್ಗದರ್ಶನ ಮಾಡ್ತಾ ಹೋಗುತ್ತೆ. ಹೊಸ ಗುರಿಗಳನ್ನು ನಿಗದಿಪಡಿಸಿ ಹಳೆಯ ಕನಸುಗಳನ್ನು ಪುನಃ ಜೀವಂತಗೊಳಿಸಲು ಅವಕಾಶ ಸಿಗುತ್ತದೆ. ಶ್ರಮ, ಧೈರ್ಯ ಮತ್ತು ನಂಬಿಕೆಯೊಂದಿಗೆ ನಿಮ್ಮ ಯಶಸ್ಸು ಸಾಧಿಸುತ್ತೀರಾ. ಆದರೆ ಅತಿ ವೇಗ ಮತ್ತು ಆತುರ ತಪ್ಪಿಸಬೇಕಾಗುತ್ತೆ. ಏಕೆಂದರೆ ಶಾಂತಿ ಶಾಶ್ವತ ಬೆಳಕಿನ ಮೂಲವಾಗಿರುತ್ತೆ. ಸಿಂಹರಾಶಿಯವರು ಈ ಒಂದು 2026ರ ಒಳಗಾಗಿ ಜೀವನದ ಬಹುದೊಡ್ಡದಾದ ಸತ್ಯವನ್ನು ಆಳವಾಗಿ ಅರಿತುಕೊಳ್ತಾರೆ. ಇದರಿಂದ ಜೀವನ ಕೇವಲ ಸಾಧನೆಗಾಗಿ ಅಲ್ಲ, ಅನುಭವಿಸಲು, ಹಂಚಿಕೊಳ್ಳಲು ಮತ್ತು ಪ್ರೇರೇಪಣೆಯನ್ನು ನೀಡಲು ಎಂಬ ಅರಿವು ಮೂಡ್ತಾ ಹೋಗುತ್ತೆ. ತಮ್ಮ ಒಳಗಿನ ಬೆಳಕನ್ನು ಉಳಿಸಿಕೊಂಡರೆ ಜೀವನದಲ್ಲಿ ಎದುರಾಗುವ ಎಲ್ಲ ಅಡೆತಡೆಗಳನ್ನು ಧೈರ್ಯದಿಂದ ಎದುರಿಸಬಹುದಾಗಿದೆ. ಸಂಪೂರ್ಣವಾಗಿ ನಿಮ್ಮ ಜೀವನ ಅದ್ಭುತವಾಗುತ್ತೆ.
ಈ ಒಂದು ಇನ್ನು 3 ತಿಂಗಳ ಒಳಗಾಗಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕು, ಶಕ್ತಿ, ಸಾಮರ್ಥ್ಯ, ಪ್ರೀತಿ, ವಿಶ್ವಾಸ, ಪ್ರಗತಿ, ಶಾಂತಿ ಎಲ್ಲವನ್ನ ತರಲು ಅವಕಾಶ ನೀಡ್ತಾ ಹೋಗುತ್ತೆ. ಇದು ಇವರ ಜೀವನದ ನಿಜವಾದ ಗೆಲುವು ಇವಾಗ ಪ್ರಾರಂಭವಾಗ್ತಾ ಇದೆ. ನಿಮ್ಮ ಹೆಜ್ಜೆಯನ್ನು ಸ್ಪಷ್ಟವಾಗಿ ಮತ್ತು ಸಂತೋಷದಿಂದ ಇಟ್ಟು ಜೀವನದಲ್ಲಿ ಗೆಲುವನ್ನು ಸಾಧಿಸಿ, ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಈ ಒಂದು ವಿಶೇಷವಾದ ಸಿಂಹ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.